ಕೋಲಾರದಲ್ಲಿ ಜಮಾತೆ ಹಿಂದವರು ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಮಾಡ್ತಾ ಇರ್ತಾರೆ. ಈ ಬಾರಿ ಈದ್ ಮಿಲಾದ್ ಪ್ರಯುಕ್ತ ಸೀರತ್ ಅಭಿಯಾನ ಅಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಜಾತಿ ಧರ್ಮದವರಿಗೆ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಆಶಯಗಳನ್ನ, ನಿಜವಾದ ಆಶಯಗಳೇನು ಅನ್ನೋದನ್ನು ಅವರ ಕಿರು ಪುಸ್ತಕಗಳನ್ನು ಕೊಡುವ ಮೂಲಕ ಮತ್ತು ಅದರ ಸಮಾರೋಪ ಸಮಾರಂಭವಾಗಿ ಇವತ್ತು ಒಂದು ಸೀರತ್ ಅಭಿಯಾನದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿಯ ಧರ್ಮಗುರುಗಳನ್ನು, ಮೂರು ಧರ್ಮಗುರು, ಪ್ರಮುಖ ಧರ್ಮಗುರುಗಳನ್ನು ಮತ್ತು ಪ್ರಮುಖರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಎಲ್ಲರೂ ಕೂಡ ಸಮಾನತೆಯಿಂದ, ಸೌಹಾರ್ದತೆಯಿಂದ ಇರಬೇಕು ಅನ್ನೋ ಒಂದು ಸಂದೇಶವನ್ನು ಸಾರಿದ್ದಾರೆ. ಜೊತೆಗೆ ಬೆಂಗಳೂರಿಂದ ಆಗಮಿಸಿರುವಂಥ ಜಮಾತೆಯ ಪ್ರಮುಖರು ಅವತ್ತು ಮೊಹಮ್ಮದ್ ಪೈಗಂಬರ್ ಅವರು ನ್ಯಾಯವನ್ನು ಯಾವ ರೀತಿ ತಾರತಮ್ಯವಿಲ್ಲದೆ ಎಲ್ರಿಗೂ ಕೊಡ್ತಾಯಿದ್ರು ಅನ್ನೋ ವಿಚಾರದಲ್ಲಿ ಭಾಳ ಉತ್ತಮವಾದ ಒಂದು ಉಪನ್ಯಾಸವನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾದ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆದಾಗ ಸಮಾಜದಲ್ಲಿರುವಂಥ ಭೇದ ಭಾವ ಮತ್ತು ಜಾತಿ ಸಂಘರ್ಷ, ಧರ್ಮದ ಸಂಘರ್ಷಗಳು ಕಡಿಮೆಯಾಗಿ ಸೌಹಾರ್ದತೆ ಮೂಡೋಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಜಮಾತೆ ಒಂದು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಅರ್ಪಿಸುತ್ತಾ ಫಲಗುಚ್ಛವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಹಾಗೆ ಶ್ರೀ ಶ್ರೀಕೃಷ್ಣ ಸರ್ ಅವರಿಗೂ ನಮ್ಮ ಈ ಜಮಾತೆ ಇಸ್ಲಾಮಿ ಮತ್ತು ಸೀರತ್ ಅಭಿಯಾನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಫಲಗುಚ್ಛವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಕೊನೆಯದಾಗಿ ನಮ್ಮ ಜನ ಡಾಕ್ಟರ್ ಮಸೂದ್ ಸಾಹೇಬರು, ಸಲಹಾ ಸಮಿತಿ ಸದಸ್ಯರು, ಜಮಾತೆ ಇಸ್ಲಾಮಿ ಹಿಂದ್ ಬೆಂಗಳೂರು, ಇವರಿಗೂ ನಮ್ಮ ಸೀರತ್ ಅಭಿಯಾನ ಸಮಿತಿ ಮತ್ತು ಜಮಾತೆ ಇಸ್ಲಾಮಿ ಹಿಂದ್ ಕೋಲಾರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಫಲಗುಚ್ಛವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಇದೇ ರೀತಿ ಈ ನಮ್ಮ ಸೀರತ್ ಅಭಿಯಾನದ ಮತ್ತು ಸಮಾವೇಶವನ್ನು ಯಶಸ್ವಿಯಾಗಿ ನಡೆಸಲು ಹಗಲು ರಾತ್ರಿ ಶ್ರಮಿಸಿದ ನಮ್ಮ ಅನ್ವರ್ ಪಾಷಾ ಸಾಹೇಬರು, ಸಲಾವುದ್ದೀನ್ ಬಾಬು ಸಾಹೇಬರು, ಅಫ್ರೋಜ್ ಪಾಷಾ ಸಾಹೇಬರು, ಜಮಾತೆ ಇಸ್ಲಾಮಿ ಕೋಲಾರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.